ಬಂಧುಗಳೇ, ಇವತ್ತು Social Democratic Party of India ವತಿಯಿಂದ ರಾಷ್ಟ್ರಾದ್ಯಂತ ಏನು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಪ್ರಜಾಪ್ರಭುತ್ವವನ್ನು ಕಗ್ಗಲೆ ಮಾಡಿಕೊಂಡು, ಸಂವಿಧಾನಕ್ಕೆ ಅಪಚಾರ ಮಾಡಿಕೊಂಡು, ಭಾರತದ ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ವಿಪಕ್ಷದ ನೂರ ನಲವತ್ತೊಂದು ಸಂಸದರ ಅಮಾನತನ್ನು ಏನು ಮಾಡಲಾಗಿದೆ ಲೋಕಸಭೆಯಿಂದ, ಅದನ್ನ ಖಂಡಿಸ್ತಾ ಇಡೀ ರಾಷ್ಟ್ರಾದ್ಯಂತ ಇವತ್ತು ನಾವು ಖಂಡನಾ ಸಭೆಯನ್ನ ಮಾಡ್ತಾ ಇದ್ದೀವಿ. ಈ ದೇಶದ ಸಂವಿಧಾನವನ್ನ ಒಪ್ಪಿಕೊಂಡವರು, ಅರ್ಪಿಸಿಕೊಂಡವರು ನಾವು. ಈ ದೇಶ ಅಂತ ಹೇಳಿದ್ರೆ ದೇಶದ ಪ್ರಜೆಗಳು. ಈ ದೇಶದ ಅತ್ಯುನ್ನತವಾದಂತಹ ಒಂದು ಆಡಳಿತದ ಕೇಂದ್ರ ಅಥವಾ ಈ ದೇಶದ ನೀತಿ ನಿರೂಪಣೆಗಳನ್ನ, ಕಾನೂನುಗಳನ್ನ ಮಾಡುವಂತಹ ಒಂದು ಕೇಂದ್ರವಾಗಿರ್ತದೆ ಸಂಸತ್ತು ಅನ್ನುವಂಥದ್ದು. ಆ ಸಂಸತ್ತಿನಲ್ಲಿ ಈ ದೇಶದ ಆಗುಹೋಗುಗಳ ಬಗ್ಗೆ ಚರ್ಚೆ ಆಗಬೇಕು, ನೀತಿ ನಿಯಮಗಳ ರೂಪ ರೂಪ ಆಗಬೇಕು, ಮುಂದಿನ ಭವಿಷ್ಯಕ್ಕೆ, ಮುಂದಿನ ಪೀಳಿಗೆಗೆ ಒಂದು ಗುರಿಯನ್ನ, ಒಂದು ವಿಷನ್ ಅನ್ನ ಕೊಡ್ಬೇಕಾಗ್ತದೆ. ದುರದೃಷ್ಟವಶಾತ್ ಬಂಧುಗಳೇ, ಏನು ಕಳೆದ ವಾರದಲ್ಲಿ ನಡೆದಂತ ಒಂದು ಘಟನೆ, ಇಡೀ ಭಾರತದ ಒಂದು ಸೆಕ್ಯೂರಿಟಿ ವ್ಯವಸ್ಥೆಯನ್ನೇ ಅಡಗಿಸುವಂತಹ ಆಡಳಿತದ ದೇಗುಲ ಅಂತ ಕರೆಯುವಂತಹ ಪಾರ್ಲಿಮೆಂಟ್ನೊಳಗೆ ಒಂದು ಗದ್ದಲವನ್ನ ಎಬ್ಬಿಸಿ, ಒಂದು ಹೊಗೆ ಬಾಂಬನ್ನ ಹಾಕಿ ಒಂದು ಆತಂಕವನ್ನ ಸೃಷ್ಟಿ ಮಾಡಿದ್ರು. ನಾಚಿಕೆ ಆಗ್ಬೇಕು ಮೈಸೂರಿನ ಎಂ ಪಿ ಪ್ರತಾಪ್ ಸಿಂಹಗೆ. ಅಂತಹ ಆತಂಕವಾದ ಸೃಷ್ಟಿಸುವ ಸೃಷ್ಟಿ ಮಾಡಿದಂತಹ ಆತಂಕವಾದಿಗಳಿಗೆ ಅವರ ಕಚೇರಿಯಿಂದ ಪಾಸ್ ಕೊಡ್ತಾರೆ. ಆ ನಂತರ ಈ ಒಂದು ಘಟನೆ ಆಗ್ತದೆ. ಒಮ್ಮೆ ಯೋಚನೆ ಮಾಡಿ ನೋಡಿ, ಆ ಪಾಸು ಏನಾದ್ರೂ ಪ್ರತಾಪ್ ಬಿಜೆಪಿಯ ಸಂಸದನಲ್ಲದೆ ಬೇರೆ ಯಾರಾದರೂ ಪಕ್ಷದ ಸಂಸದನಾಗಿದ್ರೆ ಇವತ್ತು ಯು ಎ ಪಿ ಎ ಅಲ್ಲಿ ಅವರನ್ನು ಅರೆಸ್ಟ್ ಮಾಡ್ತಾ ಇದ್ರು. ಈಗಾಗಲೇ ಹೇಳಿದ್ರು, ಟಿ ಎಂ ಸಿ ಒಬ್ರು ಎಂ ಪಿ ಒಂದು ಪ್ರಶ್ನೆ ಕೇಳಿದ್ರು, ಅದ್ರದ್ದು ಏನೋ ಒಂದು ಪಾಸ್ವರ್ಡ್ ಅನ್ನ ಕಳಿಸ್ಕೊಟ್ರು ಅನ್ನಂತ ಕಾರಣಕ್ಕೆ ಅಮಾನತಾಗ್ತಾರೆ. ಸಣ್ಣ ಪುಟ್ಟ ಕಾರಣಕ್ಕೆ ಸಂಸದರನ್ನ ಅಮಾನತು ಮಾಡುವಂತಹ ಈ ಪಾರ್ಲಿಮೆಂಟ್ ನಲ್ಲಿ ಒಂದು ಘೋರ ಅಪರಾಧವನ್ನ ಮಾಡಿದ, ಅದಕ್ಕೆ ಪಾಸ್ ನೀಡಿದ ಸಂಸದನನ್ನ ಯಾವುದೇ ಒಂದು ಕ್ರಮ ಕೈಗೊಳ್ಳಿಲ್ಲ, ಯಾವುದೇ ಒಂದು ವಿಚಾರಣೆ ಮಾಡಲಿಲ್ಲ ಅನ್ನುವಂಥದ್ದು ಪ್ರಜಾತಂತ್ರದ ದುರಂತ.
ಅಂದ್ರೆ ಇವರು ಮಾಡಿದ್ದೆಲ್ಲ ಸರಿ, ಬಿಜೆಪಿಯವರು ಏನು ಮಾಡಿದ್ರು ಸರಿ, ಉಳಿದವರು ಮಾಡಬಾರ್ದು ಅನ್ನುವಂತ ಈ ನಿಲುವು ಪ್ರಜಾತಂತ್ರದ ಅಣಕ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಇದು ಪ್ರಜಾಪ್ರಭುತ್ವದ ಕೊಗ್ಗಲೆ. ಏನು ಕೇಳಿದ್ರು ನಮ್ಮ ಸಂಸದರು? ಒಂದು ಪ್ರಜಾತಂತ್ರದ ದೇಗುಲದಲ್ಲಿ ಅತ್ಯಂತ ಹೆಚ್ಚು ಸೆಕ್ಯೂರಿಟಿ ಇರುವ ಸ್ಥಳದಲ್ಲಿ ಬ್ರೀಚ್ ಆಫ್ ಸೆಕ್ಯೂರಿಟಿ ಆಗಿದೆ, ಭದ್ರತಾ ಲೋಪ ಆಗಿದೆ. ಆ ಭದ್ರತಾ ಲೋಪದ ಬಗ್ಗೆ ಏನೇನು ಆಗಿದೆ ಅಂತ ಹೇಳಿ ಚರ್ಚೆ ಮಾಡುವಂತ ಒಂದು ಅವಕಾಶ ಈ ದೇಶದ ಸಂವಿಧಾನ ಕೊಟ್ಟಿದೆ. ಆ ಸಂವಿಧಾನದ ಅನ್ವಯ ಈ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಈ ಚರ್ಚೆಗೆ ಅವಕಾಶ ಮಾಡಿಕೊಡಿ, ಅಥವಾ ಈ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಇದಕ್ಕೆ ಉತ್ತರ ಕೊಡಬೇಕು ಅನ್ನುವಂತ ಬೇಡಿಕೆಯನ್ನ ಇಟ್ಟರೆ ಇವತ್ತು ನೂರ ನಲವತ್ತೊಂದು ಸಂಸದರನ್ನ ಅಮಾನತು ಮಾಡೋದ್ರ ಮೂಲಕ ಪ್ರಜಾತಂತ್ರವನ್ನು ಅಣಕಿಸಿದ್ದಾರೆ, ಪ್ರಜಾತಂತ್ರದ ಕಗ್ಗೊಲೆಯನ್ನ ಮಾಡಿದ್ದಾರೆ. ಇದನ್ನ Social Democratic Party of India ಅತ್ಯಂತ ಕಟುವಾದ ಶಬ್ದಗಳಲ್ಲಿ ಖಂಡಿಸ್ತೇವೆ ನಾವು. ಇದು ಪ್ರಜಾತಂತ್ರದ ಕಗ್ಗೊಲೆ ಇದು. ಹಾಗಾಗಿ ಇಂತಹ ಒಂದು ಭಯಾನಕವಾದಂತಹ ಒಂದು ಒಂದು ಕ್ರಮ ಕೈಗೊಂಡಿರುವಂತದ್ದು ಅತ್ಯಂತ ಖಂಡನೀಯ. ಬಂಧುಗಳೇ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಬಿಜೆಪಿ ಆಡಳಿತಕ್ಕೆ ಬಂದ ನಂತರ ಕೇಂದ್ರದಲ್ಲಿ ಒಂದು ರೀತಿಯ ಸರ್ವಾಧಿಕಾರಿ ಧೋರಣೆ, ಯಾವುದೇ ವಿಚಾರದಲ್ಲಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಸಂಸತ್ತಿನಲ್ಲಾಗ್ಲಿ ಅಥವಾ ಒಂದು ಪಬ್ಲಿಕ್ ನಲ್ಲಾಗ್ಲಿ ಚರ್ಚೆ ಇಲ್ಲದೆ ಸರ್ವಾಧಿಕಾರಿ ಧೋರಣೆ. ಅದು ನೋಟ್ ಬ್ಯಾನ್ ಇರ್ಬೋದು, ಅದು ಜಿ ಎಸ್ ಟಿ ಇಂಪ್ಲಿಮೆಂಟೇಷನ್ ಇರ್ಬೋದು, ಬೇರೆ ಬೇರೆ ವಿಚಾರದಲ್ಲಿ ನೀವು ತೆಗೆದುಕೊಂಡ್ರು ಕೂಡ ಈ ಮೋದಿ ಅನ್ನುವಂತ ವ್ಯಕ್ತಿ ಎಂಟು ಗಂಟೆಗೆ ಟಿವಿಯಲ್ಲಿ ಬಂದು ಅವರು ಹೇಳಿದ್ದೇ ಆಟ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ನೋಟ್ ಬ್ಯಾನ್ ಮಾಡ್ಬೇಕಂತಂದ್ರೆ ಅದರ ಚರ್ಚೆ ಆಗ್ಬೇಕಾಗಿತ್ತು. ಜಿ ಎಸ್ ಟಿ ಇಂಪ್ಲಿಮೆಂಟೇಷನ್ ಅಂದ್ರೆ ಜನಗಳಿಗೆ ಬಾಧಿಸುವಂತದ್ದು ಚರ್ಚೆ ಆಗ್ಬೇಕಾಗಿತ್ತು. ಅಂದ್ರೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ N E P, National Education Policy, ಅದು ಚರ್ಚೆ ಆಗ್ಬೇಕಾಗಿತ್ತು. ಅಂದ್ರೆ ಜನರಿಗೆ ಜನರ ಮೇಲೆ ಆಗುವ ಆಗು ಹೋಗುಗಳು ಅದರ ಬಗ್ಗೆ ಜನತಂತ್ರ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪಾರ್ಲಿಮೆಂಟ್ ನಲ್ಲಿ ಚರ್ಚೆ ಆಗ್ಬೇಕು, ಅಸೆಂಬ್ಲಿಗಳಲ್ಲಿ ಚರ್ಚೆ ಆಗ್ಬೇಕು, ಜನಮಾನಸದಲ್ಲಿ ಚರ್ಚೆ ಆಗ್ಬೇಕು. ಹಾಗಾಗಿ ಈ ಚರ್ಚೆ ಇಲ್ಲದೆ ಚರ್ಚೆ ಇಲ್ಲದೆ ಬೇಕಾದದ್ದನ್ನು ಮಾಡುವುದನ್ನ ಫ್ಯಾಸಿಸ್ಟ್ ಸರ್ಕಾರ ಅಂತ ಕರಿಬೇಕಾಗ್ತದೆ, ಸರ್ವಾಧಿಕಾರಿ ಅಂತ ಕರಿಬೇಕಾಗ್ತದೆ, ಎಮರ್ಜೆನ್ಸಿ ನಿರಂಕುಶವಾದ ಅಂತ ಹೇಳಿ ಕರಿಬೇಕಾಗ್ತದೆ. ಅದೇ ಇವತ್ತು ಆಗ್ತಾ ಇರುವಂತದ್ದು. ಇದು ಇದು ಅತ್ಯಂತ ಅಪಾಯ.
ಇದು ಅತ್ಯಂತ ಅಪಾಯ. ಈ ನಾಡಿನ ಸಮಸ್ತ ಜನರಿಗೆ ನಾ ಹೇಳ್ತಾ ಇರುವಂತದ್ದು, ಪ್ರಜಾತಂತ್ರ ವ್ಯವಸ್ಥೆ ಇವತ್ತು ಮುಗಿಸುವಂತ ಕೆಲಸ ನಿರಂಕುಶವಾದ ಸರ್ವಾಧಿಕಾರ ಆಗ್ತಾ ಇದೆ. ಅವ್ರು ಹೇಳಿದ್ದೇ ಆಟ, ಅವರು ಮಾಡಿದ್ದೇ ಕೆಲಸ. ಪ್ರಜಾತಂತ್ರಕ್ಕೆ ಯಾವುದೇ ಬೆಲೆ ಇಲ್ಲ, ಮೆಂಬರ್ ಆಫ್ ಪಾರ್ಲಿಮೆಂಟ್ ಗಳಿಗೆ ಯಾವುದೇ ಬೆಲೆ ಇಲ್ಲ, ಲೆಜಿಸ್ಲೇಟಿವ್ ಅಸೆಂಬ್ಲಿಗೆ ಏನು ಬೆಲೆ ಇಲ್ಲ. ಈ ರೀತಿ ಸರ್ವಾಧಿಕಾರ ಏನು ನಡೀತಾ ಇದೆ, ಇದನ್ನ ಪ್ರಶ್ನಿಸಬೇಕಾದದ್ದು, ಇದನ್ನು ಖಂಡಿಸಬೇಕಾದಂಥದ್ದು ಭಾರತೀಯರ ನೂರ ನಲವತ್ತು ಕೋಟಿ ಭಾರತೀಯರ ಆದ್ಯ ಕರ್ತವ್ಯ. ಹಾಗಾಗಿ ಈಗಾಗಲೇ ಭಾಸ್ಕರ್ ಪ್ರಸಾದ್ ಅವರು ಹೇಳಿದಾಗೆ S D P I member of parliament ಇಲ್ಲದೆ ಇರಬಹುದು, ಆದ್ರೆ Social Democratic Party of India ಈ ರಾಷ್ಟ್ರದ ಹಿತವನ್ನ ಕಾಯುವ, ಈ ದೇಶವನ್ನು ಒಂದು ಭಯಮುಕ್ತ ದೇಶವನ್ನಾಗಿ, ಈ ದೇಶವನ್ನು ಒಂದು ಹಸಿವು ಮುಕ್ತ ದೇಶವನ್ನಾಗಿ ಕಂಡುಕೊಂಡು ಈ ದೇಶದ ಪ್ರಜಾತಂತ್ರ ವ್ಯವಸ್ಥೆ, ಈ ದೇಶದ ಸಂವಿಧಾನ, ಈ ದೇಶದ ಜಾತ್ಯತೀತತೆ, ಈ ದೇಶದ ಸಮಗ್ರತೆ, ಈ ದೇಶದ ಸೌಹಾರ್ದತೆ, ಇದನ್ನ ಕಾಪಾಡಲಿಕ್ಕೆ ಕಟಿಬದ್ಧವಾದಂತಹ ಒಂದು ಯೋಜನೆ ಇರುವಂತಹ ಆ ರೀತಿಯ ಕಾರ್ಯಕರ್ತರು, ನಾಯಕರು ಒಂದು ಪಕ್ಷವಾಗಿ ಈ ದೇಶದಲ್ಲಿ ಆಗುವ ಎಲ್ಲ ಅನ್ಯಾಯಗಳನ್ನ, ನಿರಂಕುಶವಾದ ತೀರ್ಮಾನಗಳನ್ನ ನಾವು ಖಂಡಿಸ್ತೇವೆ, ಪ್ರಶ್ನೆ ಮಾಡ್ತೇವೆ. ಬೇರೆಲ್ಲ ಪ್ರಶ್ನೆಗಳು ಪಕ್ಷಗಳು ಪ್ರಶ್ನೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ಬೇರೆ ಸಂಘಟನೆಗಳು ಪ್ರಶ್ನೆ ಮಾಡ್ತಾ ಇಲ್ಲ ಗೊತ್ತಿಲ್ಲ. ಈ ದೇಶದಲ್ಲಿ ನಡೆಯುವ ಪ್ರತಿಯೊಂದು ಆಗು ಹೋಗುಗಳಿಗೆ ಕಾವಲು ನಾಯಿಗಳಾಗಿ ಇಲ್ಲಿ ಆಗುವಂತ ಪ್ರತಿಯೊಂದು ಅನ್ಯಾಯವನ್ನ, ಅಕ್ರಮವನ್ನ, ದೌರ್ಜನ್ಯವನ್ನ ಎಲ್ಲವನ್ನ ಪ್ರಶ್ನೆ ಮಾಡ್ತೇವೆ ಮತ್ತು ಜನರಿಗೆ ಜಾಗೃತಿ ಮೂಡಿಸುವೆ ಮೂಡಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಬಿಜೆಪಿ ಪಕ್ಷಕ್ಕೆ ಜನತಂತ್ರದ ವ್ಯವಸ್ಥೆ ಮೇಲೆ ನಂಬಿಕೆ ಇದ್ರೆ, ಸಂವಿಧಾನದ ಮೇಲೆ ನಂಬಿಕೆ ಇದ್ರೆ, ಮುಂದೆ ಈ ಜನತಂತ್ರದ ಜನತಂತ್ರ ನಿಮ್ಗೆ ಆ ಗೌರವ ಕೊಡಬೇಕು ಅಂತಿದ್ರೆ, ನೀವು ಈ ಏನು ಸಂಸದರನ್ನ ಅಮಾನತು ಮಾಡಿದ್ರಿ, ಬೇಷರತ್ತಾಗಿ ಈ ಅಮಾನತನ್ನ ವಾಪಸ್ ಪಡ್ಕೊಂಡು ಪಡ್ಕೊಂಡು ಜನತಂತ್ರ ವ್ಯವಸ್ಥೆಯಲ್ಲಿ ಈ ಏನು ಭದ್ರತಾ ಲೋಪ ಆಗಿದೆ, ಭದ್ರತಾ ಲೋಪ ಆಗಿದೆ, ಅದನ್ನ ಚರ್ಚೆಗೆ ಅವಕಾಶ ಮಾಡಿಕೊಡ್ಬೇಕು. ಈ ದೇಶವನ್ನ ಕಟ್ಟಿದ್ದು ಆರ್ ಎಸ್ ಎಸ್ ಅಲ್ಲ, ಈ ದೇಶವನ್ನ ಕಟ್ಟಿದ್ದು ಬಿಜೆಪಿ ಅಲ್ಲ. ಈ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಆರ್ ಎಸ್ ಎಸ್ ಇರಲಿಲ್ಲ, ಈ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಿಜೆಪಿ ಇರಲಿಲ್ಲ. ಹಾಗಾಗಿ ದೇಶ ಅನ್ನೋದು ನಿಮಗೆ ಗೊತ್ತಿಲ್ಲ. ನೀವು ಜಾತಿ ಜಾತಿಗಳ ಬಗ್ಗೆ, ಧರ್ಮ ಧರ್ಮಗಳ ಬಗ್ಗೆ, ಮಸೀದಿ ಮಂದಿರದ ಹೆಸರಿನಲ್ಲಿ ಜನರ ವಿದ್ವೇಷ ಮಾಡಿಕೊಂಡು ಅಧಿಕಾರಕ್ಕೆ ಬಂದರು. ದೇಶದ ದೇಶವನ್ನ ಕಟ್ಟುವಲ್ಲಿ, ದೇಶದ ಸ್ವತಂತ್ರ ಸಂಗ್ರಾಮದಲ್ಲಿ ನೀವು ಬೆವರು ಹರಿಸಿಲ್ಲ, ರಕ್ತ ಕೊಟ್ಟಿಲ್ಲ, ಕಷ್ಟಪಟ್ಟಿಲ್ಲ. ಅನಾಸ ಅನಾಯಾಸವಾಗಿ ರಾಮ ಜನ್ಮಭೂಮಿ, ಬಾಬರಿ ಮಸೀದಿ, ಹಿಂದೂ ಮುಸ್ಲಿಂ ಅಂತ ಹೇಳಿಕೊಂಡು ಅಧಿಕಾರಕ್ಕೆ ಬಂದವರಿಗೆ ನಿಮಗೆ ಈ ಪ್ರಜಾತಂತ್ರದ ಬೆಲೆ ಗೊತ್ತಿಲ್ಲ.
ಹಾಗಾಗಿ ಈ ದೇಶದ ಜನತೆ ನಿಮಗೆ ಪ್ರಜಾತಂತ್ರದ ಬೆಲೆಯನ್ನು ಕಲಿಸಲಿಕ್ಕಿದೆ ಅಂತ ಸಂದರ್ಭದಲ್ಲಿ ಹೇಳ್ತಾ, ಈ ದೇಶಕ್ಕೆ ಏನೂ ಕೊಡದವರು ಇವತ್ತು ದೇಶದ ಪ್ರಜಾತಂತ್ರ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ರೆ, ಕೊಲೆ ಮಾಡ್ತಾ ಇದ್ರೆ, ಇದು ಕೂಡಲೇ ನಿಲ್ಬೇಕು. ಹಾಗಾಗಿ ಪ್ರಜಾತಂತ್ರವಾದಿಗಳೆಲ್ಲ ಮುಂದಿನ ದಿನಗಳಲ್ಲಿ ಈ ಬಿಜೆಪಿ ಮತ್ತು ಈ ಆರ್ ಎಸ್ ಎಸ್ ಇತ್ಯಾದಿ ಸಂಘಟನೆಗಳನ್ನ ಇವರಿಗೆ ಅಧಿಕಾರ ಕೊಡದೆ, ಇವರಿಗೆ ಮನೆ ಕಡೆ ಯಾವ ರೀತಿ ಕರ್ನಾಟಕದ ಪ್ರಬುದ್ಧ ಜನತೆ ಇವರಿಗೆ ಮನೆ ಕಡೆ ದಾರಿ ತೋರಿಸಿದ್ರು ಆ ರೀತಿ ತೋರಿಸಬೇಕಾದಂತ ಅಗತ್ಯ ಇದೆ. ಇಲ್ಲ ಅಂದ್ರೆ ಪ್ರಜಾತಂತ್ರ ಉಳಿಲಿಕ್ಕಿಲ್ಲ ಅಂತ ಮಾತಿನೊಂದಿಗೆ ಈ ಪ್ರತಿಭಟನೆಗೆ ಬಂದ ಎಲ್ಲ ನಮ್ಮ ನಾಯಕರಿಗೆ, ಹೋರಾಟಗಾರರಿಗೆ ವಂದನೆಯನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಎಸ್ ಡಿ ಪಿ I, Jai Hind, Jai Bhim.